ನಮಸ್ಕಾರ ಸ್ನೇಹಿತರೆ, ಮತ್ತು ನಮ್ಮ ಚಾನೆಲ್ಗೆ ಮತ್ತೊಮ್ಮೆ ಸ್ವಾಗತ. ಇಲ್ಲಿ ನಾವು ಆರೋಗ್ಯ, ಸಂತೋಷ ಮತ್ತು ಉತ್ತಮ ಜೀವನದ ಬಗ್ಗೆ ಮಾತನಾಡುತ್ತೇವೆ. ಸ್ನೇಹಿತರೆ, ಇಂದಿನ ವಿಡಿಯೋ ಬಹಳ ವಿಶೇಷವಾದದ್ದು ಮತ್ತು ಇದು ನಮ್ಮಲ್ಲಿ ಹೆಚ್ಚಿನವರನ್ನು, ಅದರಲ್ಲೂ ವಿಶೇಷವಾಗಿ ನಲವತ್ತರ ವಯಸ್ಸಿನ ಹೊಸ್ತಿಲನ್ನು ದಾಟಿದಾಗ ಕಾಡುವ ಒಂದು ಸಮಸ್ಯೆಯನ್ನು ಪರಿಹರಿಸುತ್ತದೆ. ನೀವು ಆಗಾಗ್ಗೆ ಗಮನಿಸಿರಬಹುದು, ಬೆಳಿಗ್ಗೆ ಎದ್ದಾಗ ದೇಹದಲ್ಲಿ ಒಂದು ರೀತಿಯ ಬಿಗಿತವಿರುತ್ತದೆ. ವಿಶೇಷವಾಗಿ ನಿಮ್ಮ ಮೊಣಕಾಲುಗಳು ಮತ್ತು ಕೀಲುಗಳಲ್ಲಿ ಮೊದಲು ಇದ್ದಂತಹ ಸುಲಭವಾಗಿ ಬಾಗುವ ಸಾಮರ್ಥ್ಯವಿರುವುದಿಲ್ಲ. ಅನೇಕ ಬಾರಿ ಮೆಟ್ಟಿಲು ಹತ್ತುವಾಗ ಅಥವಾ ನೆಲದಿಂದ ಏಳುವಾಗ ಮೊಣಕಾಲಿನಿಂದ ಒಂದು ಕ್ಲಿಕ್ಕಿಂಗ್ ಶಬ್ದ ಬರುತ್ತದೆ. ಒಂದು ಹಳೆಯ ಯಂತ್ರವು ಎಣ್ಣೆ ಇಲ್ಲದೆ ಓಡುತ್ತಿರುವಂತೆ ಅನಿಸುತ್ತದೆ. ಸ್ನೇಹಿತರೆ, ಇದು ಕೇವಲ ನಿಮ್ಮ ಕಥೆಯಲ್ಲ, ಆದರೆ ಇಂದಿನ ವೇಗದ ಜೀವನದಲ್ಲಿ ಇದು ನಲವತ್ತನ್ನು ದಾಟುತ್ತಿರುವ ಪ್ರತಿ ಮೂರನೇ ವ್ಯಕ್ತಿಯ ಕಥೆಯಾಗಿದೆ. ಆದರೆ ಸ್ನೇಹಿತರೆ, ಆತಂಕ ಪಡುವ ಅಗತ್ಯವಿಲ್ಲ, ಏಕೆಂದರೆ ಇಂದು ಈ ವಿಡಿಯೋದಲ್ಲಿ ನಾವು ಈ ಸಮಸ್ಯೆಯ ಮೂಲಕ್ಕೆ ಹೋಗುತ್ತೇವೆ ಮತ್ತು ಈ ನೋವು ಏಕೆ ಉಂಟಾಗುತ್ತದೆ ಎಂಬುದನ್ನು ಅರ್ಥ ಮಾಡಿಕೊಳ್ಳುತ್ತೇವೆ. ಮತ್ತು ಅತ್ಯಂತ ಮುಖ್ಯವಾದ ವಿಷಯವೆಂದರೆ, ಹೆಚ್ಚು ಔಷಧಿಗಳನ್ನು ತಿನ್ನದೆ ನಮ್ಮ ಕೀಲುಗಳನ್ನು ನೈಸರ್ಗಿಕವಾಗಿ ಮತ್ತೆ ಯೌವನ ಮತ್ತು ಸುಲಭವಾಗಿ ಬಾಗುವಂತೆ ಹೇಗೆ ಮಾಡಬಹುದು. ಇಂದು ನಾವು ನಮ್ಮ ಅಜ್ಜ ಅಜ್ಜಿ ಅಳವಡಿಸಿಕೊಳ್ಳುತ್ತಿದ್ದ ಆಯುರ್ವೇದದ ಹಳೆಯ ಪರಿಹಾರಗಳ ಬಗ್ಗೆ ಮಾತನಾಡುತ್ತೇವೆ ಮತ್ತು ಅದೇ ಸಮಯದಲ್ಲಿ ಆಧುನಿಕ ವಿಜ್ಞಾನವು ಇದರ ಬಗ್ಗೆ ಏನು ಹೇಳುತ್ತದೆ ಎಂಬುದನ್ನು ಸಹ ಅರ್ಥ ಮಾಡಿಕೊಳ್ಳುತ್ತೇವೆ. ಸ್ನೇಹಿತರೆ, ಪ್ರಾರಂಭಿಸುವ ಮೊದಲು ನಾನು ನಿಮ್ಮನ್ನು ಒಂದು ಪ್ರಶ್ನೆ ಕೇಳಲು ಬಯಸುತ್ತೇನೆ. ಕೀಲು ನೋವು ಕೇವಲ ವೃದ್ಧಾಪ್ಯದ ಚಿಹ್ನೆ ಎಂದು ನೀವು ಭಾವಿಸುತ್ತೀರಾ? ನಿಮ್ಮ ಉತ್ತರ ಹೌದು ಎಂದಾದರೆ ಇಂದು ನಿಮ್ಮ ತಪ್ಪು ಕಲ್ಪನೆ ದೂರವಾಗಲಿದೆ. ಏಕೆಂದರೆ ನೋವು ವೃದ್ಧಾಪ್ಯದ ಚಿಹ್ನೆಯಲ್ಲ, ಆದರೆ ಕಾಳಜಿಯ ಕೊರತೆಯ ಚಿಹ್ನೆಯಾಗಿದೆ. ಆದ್ದರಿಂದ ಸ್ನೇಹಿತರೆ, ನಿಮ್ಮ ಚಹಾದ ಕಪ್ಪನ್ನು ತೆಗೆದುಕೊಂಡು ಆರಾಮವಾಗಿ ಕುಳಿತುಕೊಳ್ಳಿ, ಏಕೆಂದರೆ ಇಂದು ನಾವು ನಮ್ಮ ಮೊಣಕಾಲುಗಳು ಮತ್ತು ಕೀಲುಗಳಿಗೆ ಹೊಸ ಜೀವನವನ್ನು ನೀಡಲಿದ್ದೇವೆ. ಮೊದಲನೆಯದಾಗಿ ಸ್ನೇಹಿತರೆ, ನಮ್ಮ ಕೀಲುಗಳಲ್ಲಿ ನಿಖರವಾಗಿ ಏನು ನಡೆಯುತ್ತದೆ, ಅದು ಕಾಲಾನಂತರದಲ್ಲಿ ಕಡಿಮೆಯಾಗಲು ಪ್ರಾರಂಭಿಸುತ್ತದೆ ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ಒಂದು ಬಾಗಿಲನ್ನು ಕಲ್ಪಿಸಿಕೊಳ್ಳಿ. ಅದರ ಹಿಂಜುಗಳು ಒಣಗಿ ಹೋದರೆ ಅವು ತೆರೆಯುವ ಮತ್ತು ಮುಚ್ಚುವಾಗ ಶಬ್ದ ಮಾಡುತ್ತವೆ ಮತ್ತು ಸಿಕ್ಕಿ ಹಾಕಿಕೊಳ್ಳಲು ಪ್ರಾರಂಭಿಸುತ್ತವೆ. ನಮ್ಮ ಮೊಣಕಾಲುಗಳಿಗೂ ನಿಖರವಾಗಿ ಅದೇ ಸಂಭವಿಸುತ್ತದೆ. ನಮ್ಮ ಕೀಲುಗಳ ನಡುವೆ ಒಂದು ದ್ರವವಿದೆ. ಇದನ್ನು ವಿಜ್ಞಾನದ ಭಾಷೆಯಲ್ಲಿ ಸೈನೋವಿಯಲ್ ದ್ರವ ಎಂದು ಕರೆಯಲಾಗುತ್ತದೆ ಮತ್ತು ಸಾಮಾನ್ಯ ಭಾಷೆಯಲ್ಲಿ ನಾವದನ್ನು ಗ್ರೀಸ್ ಎಂದು ಕರೆಯುತ್ತೇವೆ. ಈ ದ್ರವವು ನಮ್ಮ ಮೂಳೆಗಳ ನಡುವೆ ಮೆತ್ತೆಯಂತೆ ಕಾರ್ಯನಿರ್ವಹಿಸುತ್ತದೆ. ಇದರಿಂದ ಮೂಳೆಗಳು ಒಂದಕ್ಕೊಂದು ಉಜ್ಜುವುದಿಲ್ಲ. ನಾವು ಚಿಕ್ಕವರಿದ್ದಾಗ ನಮ್ಮ ದೇಹವು ನೈಸರ್ಗಿಕವಾಗಿ ಈ ದ್ರವವನ್ನು ತಯಾರಿಸುತ್ತಿರುತ್ತದೆ. ಆದರೆ ನಮ್ಮ ವಯಸ್ಸು ಹೆಚ್ಚಾದಂತೆ, ವಿಶೇಷವಾಗಿ ನಲವತ್ತರ ನಂತರ, ನಮ್ಮ ದೇಹವು ಈ ದ್ರವವನ್ನು ತಯಾರಿಸುವುದನ್ನು ಕಡಿಮೆ ಮಾಡುತ್ತದೆ ಅಥವಾ ಈ ದ್ರವವು ಒಣಗಲು ಪ್ರಾರಂಭಿಸುತ್ತದೆ. ಇದರ ಹೊರತಾಗಿ ನಮ್ಮ ಕೀಲುಗಳ ಮೇಲೆ ಮೃದ್ವಸ್ಥಿಯ ಒಂದು ಪದರವಿದೆ. ಇದು ಶಾಕ್ ಅಬ್ಸಾರ್ಬರ್ನಂತೆ ಕಾರ್ಯನಿರ್ವಹಿಸುತ್ತದೆ. ಅದು ಸಹ ನಿಧಾನವಾಗಿ ಸವೆಯುತ್ತದೆ ಮತ್ತು ತೆಳ್ಳಗಾಗುತ್ತದೆ. ಈ ಎರಡು ವಿಷಯಗಳು ಕಡಿಮೆಯಾದಾಗ ಮೂಳೆಗಳೊಂದಕ್ಕೊಂದು ಡಿಕ್ಕಿ ಹೊಡೆಯುತ್ತದೆ, ಉರಿಯೂತ ಹೆಚ್ಚಾಗುತ್ತದೆ ಮತ್ತು ನೋವು ಪ್ರಾರಂಭವಾಗುತ್ತದೆ. ಆದರೆ ಸ್ನೇಹಿತರೆ, ಶುಭ ಸುದ್ದಿ ಏನೆಂದರೆ ನಮ್ಮ ಆಹಾರ ಮತ್ತು ಜೀವನ ಶೈಲಿಯಲ್ಲಿ ಸಣ್ಣ ಬದಲಾವಣೆಗಳನ್ನು ಮಾಡುವ ಮೂಲಕ ನಾವು ಈ ಸೈನೋವಿಯಲ್ ದ್ರವವನ್ನು ಮತ್ತೆ ಹೆಚ್ಚಿಸಬಹುದು ಮತ್ತು ಅದು ಸಂಪೂರ್ಣವಾಗಿ ನೈಸರ್ಗಿಕ ರೀತಿಯಲ್ಲಿ. ಮೊದಲನೆಯದಾಗಿ ಸ್ನೇಹಿತರೆ, ನಮ್ಮ ಕೀಲುಗಳಲ್ಲಿ ನಿಖರವಾಗಿ ಏನು ನಡೆಯುತ್ತದೆ, ಅದು ಕಾಲಾನಂತರದಲ್ಲಿ ಕಡಿಮೆಯಾಗಲು ಪ್ರಾರಂಭಿಸುತ್ತದೆ ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ಒಂದು ಬಾಗಿಲನ್ನು ಕಲ್ಪಿಸಿಕೊಳ್ಳಿ. ಅದರ ಹಿಂಜುಗಳು ಒಣಗಿ ಹೋದರೆ ಅವು ತೆರೆಯುವ ಮತ್ತು ಮುಚ್ಚುವಾಗ ಶಬ್ದ ಮಾಡುತ್ತವೆ ಮತ್ತು ಸಿಕ್ಕಿ ಹಾಕಿಕೊಳ್ಳಲು ಪ್ರಾರಂಭಿಸುತ್ತವೆ. ನಮ್ಮ ಮೊಣಕಾಲುಗಳಿಗೂ ನಿಖರವಾಗಿ ಅದೇ ಸಂಭವಿಸುತ್ತದೆ. ನಮ್ಮ ಕೀಲುಗಳ ನಡುವೆ ಒಂದು ದ್ರವವಿದೆ. ಇದನ್ನು ವಿಜ್ಞಾನದ ಭಾಷೆಯಲ್ಲಿ ಸೈನೋವಿಯಲ್ ದ್ರವ ಎಂದು ಕರೆಯಲಾಗುತ್ತದೆ ಮತ್ತು ಸಾಮಾನ್ಯ ಭಾಷೆಯಲ್ಲಿ ನಾವು ಅದನ್ನು ಗ್ರೀಸ್ ಎಂದು ಕರೆಯುತ್ತೇವೆ. ಈ ದ್ರವವು ನಮ್ಮ ಮೂಳೆಗಳ ನಡುವೆ ಮತ್ತೆಯಂತೆ ಕಾರ್ಯನಿರ್ವಹಿಸುತ್ತದೆ. ಇದರಿಂದ ಮೂಳೆಗಳು ಒಂದಕ್ಕೊಂದು ಉಜ್ಜುವುದಿಲ್ಲ. ನಾವು ಚಿಕ್ಕವರಿದ್ದಾಗ ನಮ್ಮ ದೇಹವು ನೈಸರ್ಗಿಕವಾಗಿ ಈ ದ್ರವವನ್ನು ತಯಾರಿಸುತ್ತಿರುತ್ತದೆ. ಆದರೆ ನಮ್ಮ ವಯಸ್ಸು ಹೆಚ್ಚಾದಂತೆ, ವಿಶೇಷವಾಗಿ ನಲವತ್ತರ ನಂತರ, ನಮ್ಮ ದೇಹವು ಈ ದ್ರವವನ್ನು ತಯಾರಿಸುವುದನ್ನು ಕಡಿಮೆ ಮಾಡುತ್ತದೆ ಅಥವಾ ಈ ದ್ರವವು ಒಣಗಲು ಪ್ರಾರಂಭಿಸುತ್ತದೆ. ಇದರ ಹೊರತಾಗಿ ನಮ್ಮ ಕೀಲುಗಳ ಮೇಲೆ ಮೃದ್ವಸ್ಥಿ ಒಂದು ಪದರವಿದೆ. ಇದು ಶಾಕ್ ಅಬ್ಸಾರ್ಬರ್ನಂತೆ ಕಾರ್ಯನಿರ್ವಹಿಸುತ್ತದೆ. ಅದು ಸಹ ನಿಧಾನವಾಗಿ ಸವಿಯುತ್ತದೆ ಮತ್ತು ತೆಳ್ಳಗಾಗುತ್ತದೆ. ಈ ಎರಡು ವಿಷಯಗಳು ಕಡಿಮೆಯಾದಾಗ ಮೂಳೆಗಳೊಂದಕ್ಕೊಂದು ಡಿಕ್ಕಿ ಹೊಡೆಯುತ್ತವೆ, ಉರಿಯೂತ ಹೆಚ್ಚಾಗುತ್ತದೆ ಮತ್ತು ನೋವು ಪ್ರಾರಂಭವಾಗುತ್ತದೆ. ಆದರೆ ಸ್ನೇಹಿತರೆ, ಶುಭ ಸುದ್ದಿ ಏನೆಂದರೆ ನಮ್ಮ ಆಹಾರ ಮತ್ತು ಜೀವನ ಶೈಲಿಯಲ್ಲಿ ಸಣ್ಣ ಬದಲಾವಣೆಗಳನ್ನು ಮಾಡುವ ಮೂಲಕ ನಾವು ಈ ಸೈನೋವಿಯಲ್ ದ್ರವವನ್ನು ಮತ್ತೆ ಹೆಚ್ಚಿಸಬಹುದು ಮತ್ತು ಅದು ಸಂಪೂರ್ಣವಾಗಿ ನೈಸರ್ಗಿಕ ರೀತಿಯಲ್ಲಿ.
ಈಗ ನಾವು ಮೊದಲು ಮತ್ತು ಅತ್ಯಂತ ಪರಿಣಾಮಕಾರಿ ಮನೆಮದ್ದಿನ ಬಗ್ಗೆ ಮಾತನಾಡೋಣ. ಅದು ನಿಮ್ಮ ಅಡುಗೆ ಮನೆಯಲ್ಲಿಯೇ ಇದೆ ಮತ್ತು ಅದು ಮೆಂತ್ಯ ಕಾಳು ಅಥವಾ ಫೆನುಗ್ರೀಕ್ ಸೀಡ್ಸ್. ಸ್ನೇಹಿತರೆ, ಮೆಂತ್ಯ ಕಾಳು ಕೇವಲ ಮಸಾಲೆಯಲ್ಲ, ಆದರೆ ಕೀಲು ನೋವಿಗೆ ಇದು ಪವಾಡದ ಮೂಲಿಕೆಗಿಂತ ಕಡಿಮೆಯಿಲ್ಲ. ಆಯುರ್ವೇದದ ಪ್ರಕಾರ ಕೀಲು ನೋವು ದೇಹದಲ್ಲಿ ವಾತದೋಷದ ಅಸಮತೋಲನದಿಂದ ಉಂಟಾಗುತ್ತದೆ. ದೇಹದಲ್ಲಿ ಗಾಳಿ ಅಥವಾ ಒಣತನ ಹೆಚ್ಚಾದಾಗ ಮೆಂತ್ಯ ಕಾಳುಗಳ ಸ್ವಭಾವವು ಬೆಚ್ಚಗಿರುತ್ತದೆ ಮತ್ತು ಇದು ವಾತವನ್ನು ಶಾಂತಗೊಳಿಸಲು ಸಹಾಯ ಮಾಡುತ್ತದೆ. ಇದು ಉರಿಯೂತ ನಿವಾರಕ ಗುಣಗಳನ್ನು ಹೊಂದಿದೆ. ಇದು ಆಂತರಿಕ ಊತವನ್ನು ಕಡಿಮೆ ಮಾಡುತ್ತದೆ. ದಯವಿಟ್ಟು ಅದನ್ನು ತೆಗೆದುಕೊಳ್ಳುವ ಸರಿಯಾದ ವಿಧಾನವನ್ನು ಕಲಿಯಿರಿ ಸ್ನೇಹಿತರೆ, ಏಕೆಂದರೆ ಅನೇಕ ಜನರು ಅದನ್ನು ತಪ್ಪು ರೀತಿಯಲ್ಲಿ ತೆಗೆದುಕೊಳ್ಳುತ್ತಾರೆ. ಅದಕ್ಕಾಗಿಯೇ ಅವರಿಗೆ ಪ್ರಯೋಜನಗಳು ಸಿಗುವುದಿಲ್ಲ. ನೀವು ಒಂದು ಟೀ ಚಮಚ ಮೆಂತ್ಯ ಕಾಳುಗಳನ್ನು ರಾತ್ರಿ ಒಂದು ಲೋಟ ನೀರಿನಲ್ಲಿ ನೆನೆಸಬೇಕು. ಬೆಳಗ್ಗೆ ಎದ್ದು ಮೊದಲು ಆ ನೀರನ್ನು ಸ್ವಲ್ಪ ಬೆಚ್ಚಗ ಮಾಡಿ ಅದನ್ನು ಸಿಪ್ ಸಿಪ್ ಮಾಡಿ ಕುಡಿಯಿರಿ. ಅದರ ನಂತರ ಉಳಿದ ಮೆಂತ್ಯ ಕಾಳುಗಳನ್ನು ಎಸೆಯಬೇಡಿ, ಆದರೆ ಅವುಗಳನ್ನು ಸರಿಯಾಗಿ ಅಗೀರಿ ಮತ್ತು ತಿನ್ನಿರಿ. ಪ್ರಾರಂಭದಲ್ಲಿ ನಿಮಗೆ ಸ್ವಲ್ಪ ಕಹಿಯಾಗಿ ಅನಿಸಬಹುದು, ಆದರೆ ಸ್ನೇಹಿತರೆ, ಈ ಕಹಿ ನಿಮ್ಮ ನೋವನ್ನು ಹೊರತೆಗೆಯುತ್ತದೆ. ನೀವು ಇದನ್ನು ಸತತವಾಗಿ ಎರಡರಿಂದ ಮೂರು ತಿಂಗಳು ಮಾಡಿದರೆ ನಿಮ್ಮ ಮೊಣಕಾಲುಗಳ ಬಿಗಿತ ಕಡಿಮೆಯಾಗಲು ಪ್ರಾರಂಭಿಸಿದೆ ಮತ್ತು ನಿಮಗೆ ನಡೆಯುವಲ್ಲಿ ಆರಾಮ ಸಿಗುತ್ತಿದೆ ಎಂದು ನೀವು ನೋಡುತ್ತೀರಿ. ಈ ಒಂದೇ ಅಭ್ಯಾಸದಿಂದ ತಮ್ಮ ವರ್ಷಗಳ ಹಳೆಯ ನೋವಿನಿಂದ ಮುಕ್ತಿ ಪಡೆದ ಅನೇಕ ಜನರನ್ನು ನಾನು ವೈಯಕ್ತಿಕವಾಗಿ ನೋಡಿದ್ದೇನೆ. ಎರಡನೇ ಅತ್ಯಂತ ಪ್ರಮುಖ ಪರಿಹಾರವೇನೆಂದರೆ ವಾಲ್ನಟ್ಸ್. ಸ್ನೇಹಿತರೆ, ನೀವು ವಾಲ್ನಟ್ನ ಆಕಾರವನ್ನು ನೋಡಿದ್ದೀರಿ. ಅದು ನಮ್ಮ ಮೆದುಳಿನಂತೆ ಕಾಣುತ್ತದೆ. ಅದಕ್ಕಾಗಿಯೇ ಜನರು ಇದು ಮೆದುಳಿಗೆ ಒಳ್ಳೆಯದು ಎಂದು ಹೇಳುತ್ತಾರೆ. ಆದರೆ ಸತ್ಯವೇನೆಂದರೆ ಇದು ನಮ್ಮ ಕೀಲುಗಳಿಗೆ ಅಷ್ಟೇ ಪ್ರಯೋಜನಕಾರಿಯಾಗಿದೆ.
ವಾಲ್ನಟ್ಸ್ನಲ್ಲಿ ಒಮೆಗಾ ತ್ರೀ ಕೊಬ್ಬಿನಾಮ್ಲಗಳು ಹೇರಳವಾಗಿವೆ. ಈಗ ಈ ಒಮೆಗಾ ತ್ರೀ ಎಂದರೇನು ಎಂದು ನೀವು ಯೋಚಿಸುತ್ತೀರಿ. ಸ್ನೇಹಿತರೆ, ಒಣಗಿದ ಆ ಗ್ರೀಸನ್ನು ಮರಳಿ ತರಲು ಸಹಾಯ ಮಾಡುವ ಅದೇ ಅಂಶವೇ ಒಮೆಗಾ ತ್ರೀ. ಇದು ನಮ್ಮ ಕೀಲುಗಳನ್ನು ಲೂಬ್ರಿಕೇಟ್ ಮಾಡುತ್ತದೆ, ಅಂದರೆ ಇದು ಅವುಗಳಿಗೆ ಮೃದುತ್ವವನ್ನು ತರುತ್ತದೆ. ಆದರೆ ವಾಲ್ನಟ್ಸ್ ತಿನ್ನುವುದಕ್ಕೂ ಒಂದು ನಿಯಮವಿದೆ. ಒಣಗಿದ ವಾಲ್ನಟ್ಸ್ ಅನ್ನು ನೇರವಾಗಿ ಒಡೆದು ತಿನ್ನಬೇಡಿ, ಏಕೆಂದರೆ ಅವುಗಳ ಸ್ವಭಾವವು ಬಿಸಿಯಾಗಿರುತ್ತದೆ ಮತ್ತು ಅವು ಜೀರ್ಣಕ್ಕೆ ಭಾರವಾಗಿರುತ್ತದೆ. ಯಾವಾಗಲೂ ಎರಡು ವಾಲ್ನಟ್ಸ್ ಕಾಳುಗಳನ್ನು ರಾತ್ರಿಯಿಡೀ ನೀರಿನಲ್ಲಿ ನೆನೆಸಿ. ನೆನೆಸುವುದರಿಂದ ಅದರ ಶಾಖವು ಹೊರಬರುತ್ತದೆ ಮತ್ತು ಅದರ ಪೋಷಕಾಂಶಗಳು ಸಕ್ರಿಯವಾಗುತ್ತವೆ. ಈ ನೆನೆಸಿದ ವಾಲ್ನಟ್ಸ್ ಅನ್ನು ಬೆಳಗಿನ ಉಪಹಾಸದ ಸಮಯದಲ್ಲಿ ಚೆನ್ನಾಗಿ ಅಗಿದು ತಿನ್ನಿರಿ. ಇದರಿಂದ ಅವು ನಿಮ್ಮ ಲಾಲಾರಸದೊಂದಿಗೆ ಬೆರೆತು ಹೊಟ್ಟೆಗೆ ಹೋಗುತ್ತವೆ. ಸ್ನೇಹಿತರೆ, ನೆನಪಿಡಿ, ನಮ್ಮ ದೇಹವನ್ನು ಗುಣಪಡಿಸಲು ಪ್ರಕೃತಿ ನಮಗೆ ಎಲ್ಲವನ್ನೂ ನೀಡಿದೆ. ಅದನ್ನು ಸರಿಯಾಗಿ ಬಳಸಲು ನಮಗೆ ತಿಳಿದಿರಬೇಕು ಅಷ್ಟೇ. ನಾನು ಮಾತನಾಡಲು ಬಯಸುವ ಮೂರನೇ ವಿಷಯವೇನೆಂದರೆ ನಿಮ್ಮ ನೀರು ಕುಡಿಯುವ ವಿಧಾನ. ಸ್ನೇಹಿತರೆ, ನಿಂತು ನೀರು ಕುಡಿಯಬಾರದು ಎಂದು ನೀವು ನಿಮ್ಮ ಹಿರಿಯರಿಂದ ಕೇಳಿರಬಹುದು. ಆಯುರ್ವೇದದಲ್ಲಿ ನಾವು ನಿಂತು ತ್ವರಿತವಾಗಿ ನೀರು ಕುಡಿದಾಗ ಆ ನೀರು ನಮ್ಮ ದೇಹದ ದ್ರವ ಸಮತೋಲನವನ್ನು ಅಡ್ಡಿಪಡಿಸುತ್ತದೆ ಮತ್ತು ನೇರವಾಗಿ ನಮ್ಮ ಕೀಲುಗಳ ಮೇಲೆ ಪರಿಣಾಮ ಬೀರುತ್ತದೆ. ಇದು ಸಂಧಿವಾತದ ಅವಕಾಶವನ್ನು ಹೆಚ್ಚಿಸುತ್ತದೆ. ಆದ್ದರಿಂದ ಇಂದೇ ಒಂದು ನಿಯಮವನ್ನು ಮಾಡಿಕೊಳ್ಳಿ. ನೀವು ಎಷ್ಟೇ ಆತುರದಲ್ಲಿದ್ದರೂ ನೀವು ಯಾವಾಗಲೂ ಕುಳಿತು ಮತ್ತು ಸಿಪ್ ಸಿಪ್ ಮಾಡಿ ನೀರು ಕುಡಿಯಬೇಕು. ನಾವು ಸಿಪ್ ಸಿಪ್ ಮಾಡಿ ನೀರು ಕುಡಿದಾಗ ನಮ್ಮ ಬಾಯಿಯ ಲಾಲಾರಸವು ನೀರಿನೊಂದಿಗೆ ಬೆರೆಯುತ್ತದೆ. ಇದು ಹೊಟ್ಟೆಯ ಆಮ್ಲವನ್ನು ಶಾಂತಗೊಳಿಸುತ್ತದೆ ಮತ್ತು ಹೊಟ್ಟೆಯ ವಾತಾವರಣ ಸರಿಯಾದಾಗ ದೇಹದಲ್ಲಿ ಉರಿಯೂತ ಉಂಟಾಗುವುದಿಲ್ಲ. ಇದರ ಹೊರತಾಗಿ ಸ್ನೇಹಿತರೆ, ನೀರಾಂಶ ಬಹಳ ಮುಖ್ಯ. ಸೈನೋವಿಲ್ ದ್ರವದ ಒಂದು ದೊಡ್ಡ ಭಾಗವೇ ನೀರು. ನೀವು ಕಡಿಮೆ ನೀರು ಕುಡಿದರೆ ಆ ದ್ರವವು ಒಣಗಲು ಪ್ರಾರಂಭಿಸುತ್ತದೆ. ಆದ್ದರಿಂದ ದಿನದಿಡೀ ಮಿನಿಮಮ್ ಮೂರರಿಂದ ನಾಲ್ಕು ಲೀಟರ್ ನೀರು ಕುಡೀರಿ. ಇದರಿಂದ ನಿಮ್ಮ ಜೀವಕೋಶಗಳು ಮತ್ತು ನಿಮ್ಮ ಕೀಲುಗಳು ನೀರಾಂಶದಿಂದ ಕೂಡಿರುತ್ತವೆ.
ಈಗ ನಾವು ಮತ್ತೊಂದು ಬಹಳ ಮುಖ್ಯವಾದ ಅಂಶಕ್ಕೆ ಬರೋಣ, ಅದು ದೈಹಿಕ ಚಲನೆ. ಸ್ನೇಹಿತರೆ, ಇಂಗ್ಲಿಷ್ನಲ್ಲಿ ಒಂದು ಗಾದೆ ಇದೆ, ಅದು ಮೋಷನ್ is lotion ಅಂತ. ಅಂದ್ರೆ ನೀವು ಚಲಿಸುತ್ತಿರುವಷ್ಟು ಕಾಲ ನಿಮ್ಮ ಕೀಲುಗಳು ಸುಗಮವಾಗಿ ಕೆಲಸ ಮಾಡುತ್ತವೆ. ಸಾಮಾನ್ಯವಾಗಿ ನೋವಿದ್ದಾಗ ಜನರು ನಡೆಯುವುದನ್ನು ಸಂಪೂರ್ಣವಾಗಿ ನಿಲ್ಲಿಸಿ ಹಾಸಿಗೆ ಹಿಡಿಯುವ ತಪ್ಪನ್ನು ಮಾಡುತ್ತಾರೆ. ಇದು ದೊಡ್ಡ ತಪ್ಪು. ನೀವು ಚಲನೆಯನ್ನು ನಿಲ್ಲಿಸಿದಾಗ ಕೀಲುಗಳಲ್ಲಿ ಉಳಿದಿರುವ ದ್ರವವೂ ಹೆಪ್ಪುಗಟ್ಟಲು ಪ್ರಾರಂಭಿಸುತ್ತದೆ ಮತ್ತು ಸ್ನಾಯುಗಳು ದುರ್ಬಲಗೊಳ್ಳಲು ಪ್ರಾರಂಭಿಸುತ್ತವೆ. ನೀವು ಭಾರೀ ಜಿಮ್ ಮಾಡುವ ಅಗತ್ಯವಿಲ್ಲ, ಆದರೆ ಲಘು ವ್ಯಾಯಾಮ ಬಹಳ ಮುಖ್ಯ. ನೀವು ನಿಮ್ಮ ಹಾಸಿಗೆಯ ಮೇಲೆ ಮಲಗಿರುವಾಗಲೂ ಮಾಡಬಹುದಾದ ಒಂದು ಸರಳವಾದ ವ್ಯಾಯಾಮವಿದೆ. ಇದನ್ನು ಸೈಕ್ಲಿಂಗ್ ಚಲನೆ ಎಂದು ಕರೆಯಲಾಗುತ್ತದೆ. ನೇರವಾಗಿ ಮಲಗಿ ಮತ್ತು ನೀವು ಸೈಕಲ್ ಸವಾರಿ ಮಾಡುತ್ತಿರುವಂತೆ ನಿಮ್ಮ ಕಾಲುಗಳನ್ನು ಗಾಳಿಯಲ್ಲಿ ಚಲಿಸಿ. ಇದು ನಿಮ್ಮ ಮೊಣಕಾಲುಗಳ ಚಲನಶೀಲತೆಯನ್ನು ಕಾಪಾಡುತ್ತದೆ ಮತ್ತು ಮೊಣಕಾಲುಗಳ ಮೇಲೆ ಭಾರವನ್ನು ಹಾಕದೆ ರಕ್ತ ಪರಿಚಲನೆ ಹೆಚ್ಚಾಗುತ್ತದೆ. ಇದರ ಹೊರತಾಗಿ ನೀವು ಕುಳಿತಿರುವಾಗೆಲ್ಲ ನಿಮ್ಮ ಕಾಲ್ ಬೆರಳುಗಳನ್ನು ಮುಂದಕ್ಕೆ ಮತ್ತು ಹಿಂದಕ್ಕೆ ಮತ್ತು ವೃತ್ತಾಕಾರದಲ್ಲಿ ತಿರುಗಿಸುತ್ತೀರಿ.
ಇದು ನಿಮ್ಮ ಕಣಕಾಲುಗಳು ಮತ್ತು ಮೊಣಕಾಲುಗಳ ಸುತ್ತಲಿನ ಸ್ನಾಯುಗಳನ್ನು ಸಕ್ರಿಯವಾಗಿರಿಸುತ್ತದೆ. ಸ್ನೇಹಿತರೆ, ನೆನಪಿಡಿ, ನಮ್ಮ ದೇಹವು ಯಂತ್ರದಂತಿದೆ. ನಾವು ಅದನ್ನು ಒಂದೇ ಸ್ಥಳದಲ್ಲಿ ನಿಲ್ಲಿಸಿದರೆ ಅದು ತುಕ್ಕು ಹಿಡಿಯುತ್ತದೆ. ಆದ್ದರಿಂದ ಸ್ವಲ್ಪ ಮಟ್ಟಿಗಾದರೂ ಸಕ್ರಿಯವಾಗಿರುವುದು ಬಹಳ ಮುಖ್ಯ. ನಾನು ನಿಮಗೆ ಹೇಳಲು ಹೊರಟಿರುವ ಮುಂದಿನ ವಿಷಯವು ಆಯುರ್ವೇದದ ಬಹಳ ಶಕ್ತಿಯುತ ತತ್ವವಾಗಿದೆ ಮತ್ತು ಅದು ಎಣ್ಣೆ ಮಸಾಜ್ ಅಥವಾ ಅಭ್ಯಂಗ. ಯಂತ್ರದ ಭಾಗಗಳಿಗೆ ಹೊರಗಿನಿಂದ ಎಣ್ಣೆ ಹಾಕುವ ಅಗತ್ಯವಿರುವಂತೆ ನಮ್ಮ ಕೀಲುಗಳಿಗೂ ಹೊರಗಿನಿಂದ ಪೋಷಣೆಯ ಅಗತ್ಯವಿದೆ. ನೀವು ಕನಿಷ್ಠ ವಾರಕ್ಕೆ ಎರಡು ಬಾರಿ ನಿಮ್ಮ ಮೊಣಕಾಲುಗಳು ಮತ್ತು ಕೀಲುಗಳನ್ನು ಮಸಾಜ್ ಮಾಡಬೇಕು. ಇದಕ್ಕಾಗಿ ನೀವು ಎಳ್ಳಿನ ಎಣ್ಣೆಯನ್ನು ಬಳಸಬಹುದು ಅಥವಾ ಮಹಾನಾರಾಯಣ ತೈಲವು ಕೀಲು ನೋವಿಗೆ ಆಯುರ್ವೇದದಲ್ಲಿ ಬಹಳ ಪ್ರಸಿದ್ಧವಾಗಿದೆ. ಎಣ್ಣೆಯನ್ನು ಸ್ವಲ್ಪ ಬೆಚ್ಚಗೆ ಮಾಡಿ ಮತ್ತು ನಿಮ್ಮ ಮೊಣಕಾಲುಗಳನ್ನು ವೃತ್ತಾಕಾರದ ಚಲನೆಯಲ್ಲಿ ಲಘು ಕೈಗಳಿಂದ ಮಸಾಜ್ ಮಾಡಿ. ಈ ಮಸಾಜ್ ಕೇವಲ ಚರ್ಮಕ್ಕೆ ಸೀಮಿತವಾಗಿಲ್ಲ, ಆದರೆ ಎಣ್ಣೆಯ ಗುಣಲಕ್ಷಣಗಳು ನಿಮ್ಮ ಅಂಗಾಂಶಗಳ ಆಳಕ್ಕೆ ಹೋಗಿ ಅಲ್ಲಿನ ಒಣ ನರಗಳನ್ನು ಶಾಂತಗೊಳಿಸುತ್ತದೆ. ಇದು ಅಲ್ಲಿ ರಕ್ತ ಪರಿಚಲನೆಯನ್ನು ಹೆಚ್ಚಿಸುತ್ತದೆ ಮತ್ತು ನೋವಿನಲ್ಲಿ ತಕ್ಷಣದ ಪರಿಹಾರವನ್ನು ನೀಡುತ್ತದೆ. ಚಳಿಗಾಲದ ಸಮಯದಲ್ಲಿ ಇದು ಇನ್ನಷ್ಟು ಮುಖ್ಯವಾಗುತ್ತದೆ, ಯಾಕೆಂದರೆ ಶೀತದಲ್ಲಿ ರಕ್ತನಾಳಗಳು ಸಂಕುಚಿತಗೊಳ್ಳುತ್ತವೆ ಮತ್ತು ನೋವು ಹೆಚ್ಚಾಗುತ್ತದೆ. ನೀವು ಸೂರ್ಯನ ಬೆಳಕಿನಲ್ಲಿ ಕುಳಿತು ಈ ಮಸಾಜ್ ಮಾಡಿದರೆ ಇನ್ನಷ್ಟು ಉತ್ತಮ, ಯಾಕೆಂದರೆ ಸೂರ್ಯನ ಬೆಳಕಿನಿಂದ ನಿಮಗೆ ವಿಟಮಿನ್ ಡಿ ಸಿಗುತ್ತದೆ. ಇದು ಕ್ಯಾಲ್ಸಿಯಂ ಹೀರಿಕೊಳ್ಳಲು ಬಹಳ ಮುಖ್ಯವಾಗಿದೆ. ಈಗ ಆಹಾರದಲ್ಲಿ ಕೆಲವು ವಿಶೇಷ ವಿಷಯಗಳನ್ನು ಸೇರಿಸುವ ಬಗ್ಗೆ ಮಾತನಾಡೋಣ. ಸ್ನೇಹಿತರೆ, ನಮ್ಮ ಮೂಳೆಗಳು ಕ್ಯಾಲ್ಸಿಯಂನಿಂದ ಮಾಡಲ್ಪಟ್ಟಿದೆ ಎಂದು ನಮಗೆಲ್ಲರಿಗೂ ತಿಳಿದಿದೆ. ಆದರೆ ನಲವತ್ತರ ನಂತರ ಕೇವಲ ಹಾಲು ಕುಡಿಯುವುದರಿಂದ ಕೆಲಸವಾಗುವುದಿಲ್ಲ. ನೀವು ನಿಮ್ಮ ಆಹಾರದಲ್ಲಿ ಉರಿಯೂತ ನಿವಾರಕ ಮತ್ತು ಕೊಲಾಜನ್ ಅನ್ನು ಹೆಚ್ಚಿಸುವಂತಹ ವಿಷಯಗಳನ್ನು ಸೇರಿಸಬೇಕಾಗುತ್ತದೆ. ಅರಿಶಿಣವು ಈ ವಿಷಯದಲ್ಲಿ ಎಲ್ಲಕ್ಕಿಂತ ಮುಂದೆ ಇದೆ. ಅರಿಶಿಣವು ಕರ್ಕ್ಯುಮಿನ್ ಅನ್ನು ಹೊಂದಿದೆ. ಇದು ನೋವು ಮತ್ತು ಊತವನ್ನು ಕಡಿಮೆ ಮಾಡುವಲ್ಲಿ ನೋವು ನಿವಾರಕಗಳಿಂದ ಹೋಲಿಸಿದರೆ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತದೆ ಮತ್ತು ಇದಕ್ಕೆ ಯಾವುದೇ ಅಡ್ಡಪರಿಣಾಮವಿಲ್ಲ. ರಾತ್ರಿ ಮಲಗುವ ಮೊದಲು ಕಾಲು ಟೀ ಚಮಚ ಅರಿಶಿಣ ಮತ್ತು ಸ್ವಲ್ಪ ಕರಿಮೆಣಸಿನ ಪುಡಿಯನ್ನು ಹಾಕಿ ಒಂದು ಕಪ್ಪು ಬೆಚ್ಚಗಿನ ಹಾಲು ಕುಡಿಯಿರಿ. ಕರಿಮೆಣಸು ಮುಖ್ಯವಾಗಿದೆ, ಏಕೆಂದರೆ ಇದು ಅರಿಶಿಣದ ಕರ್ಕ್ಯುಮಿನ್ ಅನ್ನು ದೇಹದಲ್ಲಿ ಹೀರಿಕೊಳ್ಳಲು ಸಹಾಯ ಮಾಡುತ್ತದೆ. ಇದರ ಹೊರತಾಗಿ ನಿಮ್ಮ ಆಹಾರದಲ್ಲಿ ಗೋಂಡ್ ಖಥೀರ ಅಥವಾ ಅಕೇಶಿಯಾ ಗಮನ್ನು ಬಳಸಿ. ಗಮ್ ಮೂಳೆಗಳಿಗೆ ಬಹಳ ಶಕ್ತಿವಾದದ್ದು ಮತ್ತು ಕೀಲುಗಳಲ್ಲಿ ಲೂಬ್ರಿಕೇಶನ್ ಅನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ನೀವು ಗಮ್ ಲಡ್ಡುಗಳನ್ನು ಮಾಡಬಹುದು ಅಥವಾ ಅದನ್ನು ನೀರಿನಲ್ಲಿ ನೆನೆಸಿ ತಗೊಳ್ಳಬಹುದು.
ಸ್ನೇಹಿತರೆ, ಜನರು ಸಾಮಾನ್ಯವಾಗಿ ನಿರ್ಲಕ್ಷಿಸುವ ಇನ್ನೊಂದು ವಿಷಯವಿದೆ ಮತ್ತು ಅದು ದೇಸಿ ತುಪ್ಪ ಅಥವಾ ಸ್ಪಷ್ಟೀಕರಿಸಿದ ಬೆಣ್ಣೆ. ಇತ್ತೀಚಿನ ದಿನಗಳಲ್ಲಿ ಆಹಾರದ ಪ್ರವೃತ್ತಿಗಳು ತುಪ್ಪ ತಿನ್ನುವುದರಿಂದ ತೂಕ ಅಥವಾ ಕೊಲೆಸ್ಟ್ರಾಲ್ ಹೆಚ್ಚಾಗುತ್ತದೆ ಎಂಬ ಭಯವನ್ನು ಜನರ ಮನಸ್ಸಿನಲ್ಲಿ ತುಂಬಿದೆ. ಆದರೆ ಸತ್ಯವೆಂದರೆ ಶುದ್ಧ ದೇಸಿ ಹಸುವಿನ ತುಪ್ಪವು ನಮ್ಮ ಕೀಲುಗಳಿಗೆ ಅಮೃತವಾಗಿದೆ. ಇದು ದೇಹದಲ್ಲಿನ ಒಣತನವನ್ನು ನಾಶಪಡಿಸುತ್ತದೆ. ನೀವು ನಿಮ್ಮ ಬೇಳೆಕಾಳುಗಳು ಅಥವಾ ತರಕಾರಿಗಳಲ್ಲಿ ನಿಯಮಿತವಾಗಿ ಒಂದು ಚಮಚ ತುಪ್ಪವನ್ನು ಹಾಕಿ ತಿಂದರೆ ಅದು ನಿಮ್ಮ ಕೀಲುಗಳನ್ನು ಒಳಗಿನಿಂದ ಲ್ಯೂಬ್ರಿಕೇಟ್ ಮಾಡುತ್ತದೆ.
ತುಪ್ಪವು ಆರೋಗ್ಯಕರ ಕೊಬ್ಬುಗಳನ್ನು ಹೊಂದಿರುತ್ತದೆ. ಇದು ವಿಟಮಿನ್ ಎ, ಡಿ, ಇ ಮತ್ತು ಕೆ ಅನ್ನು ಹೀರಿಕೊಳ್ಳಲು ಅವಶ್ಯಕವಾಗಿದೆ. ಆದ್ದರಿಂದ ಸ್ನೇಹಿತರೆ, ತುಪ್ಪಕ್ಕೆ ಹೆದರಬೇಡಿ, ಆದರೆ ಅದನ್ನು ನಿಮ್ಮ ಆಹಾರದ ಭಾಗವಾಗಿ ಮಾಡಿಕೊಳ್ಳಿ. ಅದು ಶುದ್ಧವಾಗಿರಬೇಕು ಮತ್ತು ಸೀಮಿತ ಪ್ರಮಾಣದಲ್ಲಿರಬೇಕು ಎಂಬುದನ್ನು ನೆನಪಿನಲ್ಲಿಡಿ. ಈಗ ನೀವು ಏನನ್ನು ತಪ್ಪಿಸಬೇಕು ಎಂಬುದರ ಬಗ್ಗೆ ಸ್ವತಃ ಮಾತನಾಡುವನ. ಸ್ನೇಹಿತರೆ, ನಿಮ್ಮ ಮೊಣಕಾಲುಗಳು ನಿಮಗೆ ದೀರ್ಘಕಾಲ ಬೆಂಬಲ ನೀಡಬೇಕೆಂದು ನೀವು ಬಯಸಿದರೆ ನೀವು ಸಕ್ಕರೆಯೊಂದಿಗಿನ ನಿಮ್ಮ ಸ್ನೇಹವನ್ನು ಮುರಿಯಬೇಕಾಗುತ್ತದೆ. ಸಕ್ಕರೆಯು ದೇಹದಲ್ಲಿ ಉರಿಯೂತವನ್ನು ಹೆಚ್ಚಿಸುತ್ತದೆ. ನೀವು ಸಿಹಿ ತಿಂಡಿಗಳನ್ನು ತಿಂದಾಗ ನಿಮ್ಮ ಇನ್ಸುಲಿನ್ ಮಟ್ಟ ಏರುತ್ತದೆ. ಇದು ನೋವನ್ನು ಪ್ರಚೋದಿಸುತ್ತದೆ. ಇದರ ಬದಲಿಗೆ ನೀವು ಬೆಲ್ಲ ಅಥವಾ ಜೇನುತುಪ್ಪವನ್ನು ಬಳಸಬಹುದು. ಎರಡನೇ ಶತ್ರು ಸಂಸ್ಕರಿಸಿದ ಹಿಟ್ಟು ಅಥವಾ ಮೈದಾ. ಮೈದಾ ನಿಮ್ಮ ಕರುಳಿನಲ್ಲಿ ಸಿಕ್ಕಿ ಹಾಕಿಕೊಂಡು ಜೀರ್ಣಕ್ರಿಯೆಯನ್ನು ಹಾಳು ಮಾಡುತ್ತದೆ ಮತ್ತು ಹೊಟ್ಟೆ ಕೆಟ್ಟರೆ ಅದರ ಪರಿಣಾಮ ಕೀಲುಗಳ ಮೇಲೆ ಖಂಡಿತ ಬೀರುತ್ತದೆ ಎಂದು ಆಯುರ್ವೇದ ಹೇಳುತ್ತದೆ. ಆದ್ದರಿಂದ ಸಾಧ್ಯವಾದಷ್ಟು ಧಾನ್ಯಗಳು, ಹಸಿರು ತರಕಾರಿಗಳು ಮತ್ತು ಹಣ್ಣುಗಳನ್ನು ತಿನ್ನಿರಿ. ಸ್ನೇಹಿತರೆ, ನಾವು ಕಾಳಜಿ ವಹಿಸಬೇಕಾದ ಮತ್ತೊಂದು ಸಣ್ಣ ವಿಷಯವೆಂದರೆ ನಮ್ಮ ಪಾದರಕ್ಷೆ. ಅನೇಕ ಬಾರಿ ತಪ್ಪು ಬೂಟುಗಳನ್ನು ಧರಿಸುವುದರಿಂದ ನಮ್ಮ ಮೊಣಕಾಲುಗಳ ಮೇಲೆ ತಪ್ಪು ಕೋನದಿಂದ ಒತ್ತಡ ಉಂಟಾಗುತ್ತದೆ. ನಿಮ್ಮ ಬೂಟುಗಳ ಅಡಿಭಾಗವು ಸವೆದು ಹೋಗಿದ್ದರೆ ಅಥವಾ ಅದು ತುಂಬ ಗಟ್ಟಿಯಾಗಿದ್ದರೆ ಅವುಗಳನ್ನು ಬದಲಾಯಿಸಿ. ಯಾವಾಗಲೂ ಆರಾಮದಾಯಕ ಮತ್ತು ಮೃದುವಾದ ಅಡಿಭಾಗದ ಬೂಟುಗಳನ್ನು ಧರಿಸಿ. ಅದು ನಿಮ್ಮ ಪಾದಗಳಿಗೆ ಉತ್ತಮ ಬೆಂಬಲವನ್ನು ನೀಡುತ್ತದೆ. ಸ್ನೇಹಿತರೆ, ನಾನು ನಿಮಗೆ ಹೇಳಿದ ಎಲ್ಲ ವಿಷಯಗಳು ಒಂದೇ ರಾತ್ರಿಯಲ್ಲಿ ಪರಿಣಾಮ ಬೀರುವ ಮ್ಯಾಜಿಕ್ ಅಲ್ಲ. ಇದು ಜೀವನ ಶೈಲಿ, ಜೀವನವನ್ನು ನಡೆಸುವ ಒಂದು ವಿಧಾನ. ಆರೋಗ್ಯವು ಒಂದು ತಪಸ್ಸು, ಅದನ್ನು ನಾವು ಪ್ರತಿದಿನ ಮಾಡಬೇಕು ಎಂದು ಆಯುರ್ವೇದ ಹೇಳುತ್ತದೆ. ನೀವು ಸಣ್ಣ ವಿಷಯಗಳಿಂದ ಪ್ರಾರಂಭಿಸಿ. ಇಂದಿನಿಂದಲೇ ಮೆಂತ್ಯ ಕಾಳುಗಳನ್ನು ನೆನೆಸಲು ಪ್ರಾರಂಭಿಸಿ. ನಾಳೆಯಿಂದ ಕುಳಿತು ನೀರು ಕುಡಿಯುವ ಅಭ್ಯಾಸ ಮಾಡಿಕೊಳ್ಳಿ ಮತ್ತು ನಾಡಿದ್ದು ಸ್ವಲ್ಪ ಸ್ಟ್ರೆಚಿಂಗ್ ಪ್ರಾರಂಭಿಸಿ. ನಿಧಾನವಾಗಿ ನಿಮ್ಮ ದೇಹವು ನಿಮಗೆ ಧನ್ಯವಾದ ಹೇಳುತ್ತಿರುವುದನ್ನು ನೀವು ನೋಡುತ್ತೀರಿ. ಬೆಳಿಗ್ಗೆ ಎದ್ದಾಗ ಆ ಬಿಗಿತ ಕಡಿಮೆಯಾಗಿದೆ, ನೀವು ಯಾವುದೇ ಆಧಾರವಿಲ್ಲದೆ ನಿಲ್ಲಲು ಸಾಧ್ಯವಾಗುತ್ತದೆ ಮತ್ತು ಅತ್ಯಂತ ಮುಖ್ಯವಾದ ವಿಷಯವೆಂದರೆ ನಿಮ್ಮೊಳಗೆ ಹೊಸ ಶಕ್ತಿ ಮೂಡುತ್ತಿದೆ ಎಂದು ನೀವು ಗಮನಿಸುತ್ತೀರಿ. ಸ್ನೇಹಿತರೆ, ನಲವತ್ತರ ವಯಸ್ಸು ವೃದ್ಧಾಪ್ಯದ ವಯಸ್ಸು ಅಲ್ಲ, ಇದು ಜೀವನದ ಎರಡನೇ ಇನ್ನಿಂಗ್ಸಿನ ಆರಂಭವಾಗಿದೆ ಮತ್ತು ನಾವು ಈ ಇನ್ನಿಂಗ್ಸನ್ನು ಪೂರ್ಣ ಉತ್ಸಾಹ ಮತ್ತು ಫಿಟ್ನೆಸ್ನೊಂದಿಗೆ ಆಡಬೇಕು. ಸರಿಯಾದ ಕಾಳಜಿ ಮತ್ತು ಸರಿಯಾದ ಜ್ಞಾನದಿಂದ ನೀವು ಮುಂದುವರೆದರೆ ಮೊಣಕಾಲು ನೋವು ನಿಮ್ಮ ವೇಗವನ್ನು ನಿಲ್ಲಿಸಲು ಸಾಧ್ಯವಿಲ್ಲ.
ಈ ಪರಿಹಾರಗಳನ್ನು ನೀವು ಕೇವಲ ಕೇಳುವುದಿಲ್ಲ, ಆದರೆ ಇಂದಿನಿಂದಲೇ ನಿಮ್ಮ ಜೀವನದಲ್ಲಿ ಅವುಗಳನ್ನು ಅಳವಡಿಸಿಕೊಳ್ಳುತ್ತೀರಿ ಎಂದು ನಾನು ಭಾವಿಸುತ್ತೇನೆ. ನೆನಪುಗಳನ್ನು ಮಾಡಿಕೊಳ್ಳಿ ಸ್ನೇಹಿತರೆ. ಹೊರಗೆ ಹೋಗಿ ನಿಮ್ಮ ಮೊಮ್ಮಕ್ಕಳೊಂದಿಗೆ ಆಟವಾಡಿ ಮತ್ತು ನೋವು ನಿಮ್ಮ ಜೀವನದ ಮೇಲೆ ಪ್ರಾಬಲ್ಯ ಸಾಧಿಸಲು ಬಿಡಬೇಡಿ. ಯಾಕೆಂದರೆ ದೇಹವು ಬೆಂಬಲಿಸಿದಾಗ ಮಾತ್ರ ನಾವು ಜೀವನದ ನಿಜವಾದ ಮೋಜನ್ನು ಆನಂದಿಸಬಹುದು. ಈ ಸಣ್ಣ ಬದಲಾವಣೆಗಳು ಜನರ ಜೀವನವನ್ನು ಹೇಗೆ ಬದಲಾಯಿಸಿವೆ ಎಂಬುದನ್ನು ನಾನು ನನ್ನ ಕುಟುಂಬದಲ್ಲಿ ವೈಯಕ್ತಿಕವಾಗಿ ನೋಡಿದ್ದೇನೆ. ಶಸ್ತ್ರಚಿಕಿತ್ಸೆಯ ಬಗ್ಗೆ ಯೋಚಿಸುತ್ತಿದ್ದ ಜನರು ಇಂದು ಆರಾಮವಾಗಿ ಬೆಳಗಿನ ನಡಿಗೆಗೆ ಹೋಗ್ತಾರೆ. ಇದು ನಮ್ಮ ಮನೆಮದ್ದುಗಳು ಮತ್ತು ಆಯುರ್ವೇದದ ಶಕ್ತಿ. ಆದ್ದರಿಂದ ಸ್ನೇಹಿತರೆ, ಇಂದು ನಿಮ್ಮ ಆರೋಗ್ಯಕ್ಕೆ ಆದ್ಯತೆ ನೀಡಲು ಪ್ರತಿಜ್ಞೆ ಮಾಡಿ.
ನಾವು ಈ ವಿಷಯದ ಬಗ್ಗೆ ಗಂಟೆಗಳ ಕಾಲ ಮಾತಾಡ್ಬೋದು, ಏಕೆಂದರೆ ನಮ್ಮ ದೇಹವು ಒಂದು ಅದ್ಭುತ ಯಂತ್ರವಾಗಿದೆ ಮತ್ತು ಅದರ ರಹಸ್ಯಗಳು ಅನಂತವಾಗಿವೆ. ಆದರೆ ಸದ್ಯಕ್ಕೆ ಈ ಅಂಶಗಳ ಮೇಲೆ ಗಮನಹರಿಸಿ. ಮೆಂತ್ಯಕಾಳುಗಳು, ವಾಲ್ನಟ್ಸ್, ಸರಿಯಾದ ನೀರು ಕುಡಿಯುವ ವಿಧಾನ, ಲಘು ವ್ಯಾಯಾಮ, ಎಣ್ಣೆ ಮಸಾಜ್ ಮತ್ತು ಅರಿಶಿನ ಹಾಲು, ಇವು ನಿಮ್ಮ ಕೀಲುಗಳನ್ನು ಬಲಪಡಿಸುವ ಆರು ಸ್ತಂಭಗಳಾಗಿವೆ. ಮತ್ತು ಹೌದು ಸ್ನೇಹಿತರೆ, ಸಂತೋಷವಾಗಿರಲು ಮರಿಬೇಡಿ, ಏಕೆಂದರೆ ಒತ್ತಡವೂ ನೋವನ್ನು ಹೆಚ್ಚಿಸುತ್ತದೆ. ನೀವು ಸಂತೋಷವಾಗಿರುವಾಗ ನಿಮ್ಮ ದೇಹವು ಗುಣಪಡಿಸುವ ಹಾರ್ಮೋನುಗಳನ್ನು ಬಿಡುಗಡೆ ಮಾಡುತ್ತದೆ. ಆದ್ದರಿಂದ ನಗುತ್ತಾ ಇರಿ ಮತ್ತು ನಿಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ. ಇಂದಿನ ವಿಡಿಯೋ ನಿಮಗೆ ಇಷ್ಟವಾಗಿದ್ದು ಮತ್ತು ಇದು ಯಾರಿಗಾದರೂ ಸಹಾಯ ಮಾಡುತ್ತದೆ ಎಂದು ನೀವು ಭಾವಿಸಿದ್ದರೆ ಅದನ್ನು ನಿಮ್ಮ ಸ್ನೇಹಿತರು ಮತ್ತು ಸಂಬಂಧಿಕರೊಂದಿಗೆ ಖಂಡಿತವಾಗಿ ಹಂಚಿಕೊಳ್ಳಿ. ವಿಶೇಷವಾಗಿ ನೋವಿನಿಂದ ಬಳಲುತ್ತಿರುವ ಜನರೊಂದಿಗೆ. ನಿಮ್ಮ ಒಂದು ಹಂಚಿಕೆಯು ಯಾರೊಬ್ಬರ ಜೀವನದಿಂದ ನೋವನ್ನು ಕಡಿಮೆ ಮಾಡ್ಬೋದು. ಮತ್ತು ಈ ಪರಿಹಾರಗಳಲ್ಲಿ ನೀವು ಯಾವುದನ್ನು ಮೊದಲು ಪ್ರಯತ್ನಿಸಲಿದ್ದೀರಿ ಅಥವಾ ನೀವು ಪ್ರಯತ್ನಿಸಿ ಪ್ರಯೋಜನ ಪಡೆದಿರುವ ಯಾವುದೇ ಇತರ ಮನೆಮದ್ದು ನಿಮ್ಮ ಬಳಿ ಇದ್ದರೆ ಅದನ್ನು ಸಹ ನಮ್ಮೊಂದಿಗೆ ಹಂಚಿಕೊಳ್ಳಿ. ಇದರಿಂದ ಇತರ ಜನರು ಸಹ ಇದರಿಂದ ಸಹಾಯ ಪಡೆಯಬಹುದು ಎಂದು ಕಮೆಂಟ್ ಮಾಡುವ ಮೂಲಕ ನನಗೆ ತಿಳಿಸಿ. ನಾವೆಲ್ಲರೂ ಒಂದು ಕುಟುಂಬ ಮತ್ತು ಪರಸ್ಪರ ಸಹಾಯ ಮಾಡುವ ಮೂಲಕ ಮಾತ್ರ ನಾವು ಆರೋಗ್ಯಕರ ಸಮಾಜವನ್ನು ರಚಿಸಬಹುದು. ಹೋಗೋ ಮೊದಲು ನಾನು ಇಷ್ಟೇ ಹೇಳ್ತೀನಿ, ನಿಮ್ಮ ಆರೋಗ್ಯದ ಕೀಲಿಯು ನಿಮ್ಮ ಕೈಯಲ್ಲಿದೆ. ಯಾವುದೇ ಔಷಧಿ ಅಥವಾ ವೈದ್ಯರ ಮೇಲೆ ಅವಲಂಬಿತರಾಗುವುದಕ್ಕಿಂತ ನಮ್ಮ ಬಗ್ಗೆ ನಾವು ಕಾಳಜಿ ವಹಿಸುವುದು ಉತ್ತಮ. ಈ ಚಾನೆಲ್ನಲ್ಲಿ ನಾವು ನಿಮ್ಮ ಜೀವನವನ್ನು ಉತ್ತಮಗೊಳಿಸುವ ಅಂತಹ ಉಪಯುಕ್ತ ವಿಷಯಗಳನ್ನು ತರುತ್ತಲೇ ಇರುತ್ತೇವೆ. ಆದ್ದರಿಂದ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ ಮತ್ತು ನಿಮ್ಮ ಕೀಲುಗಳನ್ನು ಯಾವಾಗಲೂ ಯೌವನವಾಗಿರಿಸಿಕೊಳ್ಳಿ. ಹೊಸ ಮಾಹಿತಿ ಮತ್ತು ಹೊಸ ವಿಷಯದೊಂದಿಗೆ ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಮಾಡುತ್ತೇನೆ. ಅಲ್ಲಿವರೆಗೂ ಆರೋಗ್ಯವಾಗಿರಿ, ಸಂತೋಷವಾಗಿರಿ ಮತ್ತು ನಿಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ. ಧನ್ಯವಾದಗಳು ಸ್ನೇಹಿತರೆ.